ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪಾಪಮೋಚನೆ ಏಕಾದಶಿಯು ಹಿಂದೂ ಧರ್ಮದಲ್ಲಿ ಅಪಾರ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಈ ಏಕಾದಶಿಯು ಅತ್ಯಂತ ಪವಿತ್ರವಾದ ಏಕಾದಶಿ ಎಂದು ಪರಿಗಣಿಸಲಾಗಿದೆ. ಏಕೆಂದರೆ ಇದು ಭಕ್ತರು ಮಾಡಿದ ಎಲ್ಲ ಪಾಪಗಳನ್ನು ನಿವಾರಿಸುತ್ತದೆ. ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯಂದು ಪಾಪಮೋಚನಿ ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಪಾಪಮೋಚನಿ ಏಕಾದಶಿಯನ್ನು ಏಪ್ರಿಲ್ 5ರಂದು ಆಚರಿಸಲಾಗುತ್ತದೆ. ಈಗ ಏಕಾದಶಿ ತಿಥಿಯ ಒಂದು ಸಮಯವನ್ನು ನೋಡಿದ್ರೆ ಏಪ್ರಿಲ್ 4ನೇ ತಾರೀಕು ಅಂದರೆ ಸಂಜೆ 4:14ಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಏಕಾದಶಿ ತಿಥಿ ಮುಗಿಯೋದು ಏಪ್ರಿಲ್ 5ನೇ ತಾರೀಕು ಮಧ್ಯಾಹ್ನ 1:28ಕ್ಕೆ. ನಾವು ಈ ಸೂರ್ಯೋದಯ ಸಮಯವನ್ನು ತೆಗೆದುಕೊಂಡು ಏಪ್ರಿಲ್ 5ನೇ ತಾರೀಕು ಆಚರಣೆಯನ್ನು ಮಾಡಬೇಕು. ಇನ್ನು ಪಾರಣ ಸಮಯ ಬಂದು ಏಪ್ರಿಲ್ 6ನೇ ತಾರೀಕು ಬೆಳಗ್ಗೆ 5:36ರಿಂದ 8:05ರವರೆಗೆ ಒಂದು ಪಾರಾಯಣ ಸಮಯ ಇರುತ್ತೆ. ಈ ಒಂದು ಸಮಯದಲ್ಲಿ ಉಪವಾಸವನ್ನು ಅಂತ್ಯಗೊಳಿಸಬೇಕು. ಹಾಗೆ ದ್ವಾದಶಿ ತಿಥಿ ಮುಗಿಯೋದು ಕೂಡ ಏಪ್ರಿಲ್ 6ನೇ ತಾರೀಕು ಬೆಳಗ್ಗೆ 10:19ಕ್ಕೆ. ಹಾಗಾಗಿ ಇದಿಷ್ಟು ಏಕಾದಶಿ ತಿಥಿಯ ಒಂದು ಸಮಯವಾಗಿತ್ತು. ಇನ್ನು ಪೂಜಾ ಸಮಯ ಅಂತ ಕೇಳಿದ್ರೆ ಸಾಧ್ಯವಾದಷ್ಟು ಬೆಳಗಿನ ಪೂಜೆ ಶ್ರೇಷ್ಠವಾಗಿದೆ. ಹಾಗಾಗಿ ತಪ್ಪದೆ ಒಂದು ಬೆಳಗ್ಗೆ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಿ. ಹೆಸರೇ ಹೇಳುವಂತೆ ಪಾಪಮೋಚನಿ ಎಂದರೆ ಪಾಪಗಳನ್ನು ನಿವಾರಣೆ ಮಾಡುವಂತಹ ಒಂದು ಏಕಾದಶಿ ಅಂತ. ಹಾಗಾಗಿ ಭಗವಾನ್ ವಿಷ್ಣುವನ್ನು ಆರಾಧಿಸಲು ಈ ದಿನವನ್ನು ಮೀಸಲಿಡಲಾಗಿದೆ. ಏಕಾದಶಿಯು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ 11ನೇ ದಿನದಂದು ಸಂಭವಿಸುತ್ತದೆ. ಮತ್ತು ಈ ಬಾರಿ ಪಾಪಮೋಚನೆ ಏಕಾದಶಿಯು ಕೃಷ್ಣ ಪಕ್ಷದ ಸಮಯದಲ್ಲಿ ಬರುತ್ತದೆ. ಭಕ್ತರು ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಮತ್ತು ತಿಳಿದೋ ಹಾಗೂ ತಿಳಿಯದೆಯೋ ಮಾಡಿದ ತಮ್ಮ ಹಿಂದಿನ ಜನ್ಮದ ಪಾಪಗಳನ್ನು ತೊಡೆದು ಹಾಕಲು ಈ ದಿನ ಒಂದು ಉಪವಾಸವನ್ನು ಮಾಡುತ್ತಾರೆ. ಯಾರಿಗೆ ಉಪವಾಸ ಸಾಧ್ಯ ಆಗೋದಿಲ್ಲ ಅವರು ದಯವಿಟ್ಟು ಅನ್ನವನ್ನು ಮಾತ್ರ ಸೇವನೆ ಮಾಡಬೇಡಿ. ಅದರ ಬದಲಾಗಿ ಹಣ್ಣು, ಹಂಪಲು ಹಾಗೆ ಹಾಲನ್ನು ಸೇವನೆ ಮಾಡಬಹುದು ಮತ್ತು ಅವಲಕ್ಕಿಯನ್ನು ಕೂಡ ಸೇವನೆ ಮಾಡಬಹುದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಯಥಾಶಕ್ತಿ ಅನುಸಾರ ಪೂಜೆಯನ್ನು ಮಾಡಿ. ಹಾಗೆ ಮಹಾವಿಷ್ಣುವಿಗೆ ತುಪ್ಪದ ದೀಪವನ್ನು ಹಚ್ಚಿ ಒಂದು ಹಾಲು ಹಣ್ಣಿನ ನೈವೇದ್ಯವನ್ನು ಮಾಡಿ. ಹಾಗೆ ಸ್ವಾಮಿಗೆ ಒಂದು ಆರತಿಯನ್ನು ಮಾಡಿ ಮತ್ತು ತುಳಸಿಯನ್ನು ತಪ್ಪದೆ ಸಮರ್ಪಣೆ ಮಾಡಿ. ಇನ್ನು ಮಂತ್ರದ ವಿಚಾರಕ್ಕೆ ಬಂದರೆ ಸಾಧ್ಯವಾದಷ್ಟು ಭಗವಾನ್ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡಲು ಪ್ರಯತ್ನ ಮಾಡಿ. ಹಾಗೆ ವಿಷ್ಣು ಸಹಸ್ರನಾಮವನ್ನು ಕೂಡ ಕೇಳಿ.
ಮತ್ತು ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು 108 ಬಾರಿ ಪಠಣೆ ಮಾಡಿ. ಮರುದಿನ ದ್ವಾದಶಿ ದಿನ ನಿಮ್ಮ ಯಥಾಶಕ್ತಿ ಅನುಸಾರ ದಾನವನ್ನು ಮಾಡಿ. ಪಾಪಮೋಚನಿ ಏಕಾದಶಿಯ ವ್ರತಕಥೆಯನ್ನು ತಪ್ಪದೇ ಕೇಳಬೇಕು. ಯಾರಿಗೆ ಉಪವಾಸ ಮಾಡಲು ಸಾಧ್ಯವಿಲ್ಲ ಅವರು ಪಾಪಮೋಚನಿ ಏಕಾದಶಿಯ ವ್ರತಕಥೆಯನ್ನು ಕೇಳಿದರೆ ಉಪವಾಸ ಮಾಡಿದಷ್ಟೇ ಫಲ ಅವರಿಗೆ ದೊರಕುತ್ತೆ. ಹಾಗಾಗಿ ಬನ್ನಿ ಈಗ ಪಾಪಮೋಚನಿ ಏಕಾದಶಿಯ ವ್ರತಕಥೆಯನ್ನು ಕೇಳೋಣ. ಈ ವ್ರತದ ಮಹತ್ವವನ್ನು ಶ್ರೀಕೃಷ್ಣನೇ ರಾಜ ಯುಧಿಷ್ಠಿರನಿಗೆ ವಿವರಿಸಿದ್ದಾರೆ ಮತ್ತು ಭವಿಷ್ಯೋತ್ತರ ಪುರಾಣದಲ್ಲಿ ಕೂಡ ನಾವು ಕಾಣಬಹುದು. ದಂತಕಥೆಯ ಪ್ರಕಾರ ಋಷಿ ಮೇಧಾವಿಯು ಶಿವನ ಕಟ್ಟಾಭಕ್ತರಾಗಿದ್ದರು ಮತ್ತು ಚೈತ್ರರಥದ ಕಾಡಿನಲ್ಲಿ ಕಟ್ಟುನಿಟ್ಟಾದ ಧ್ಯಾನವನ್ನು ಮಾಡುತ್ತಿದ್ದರು. ಒಮ್ಮೆ ಅಪ್ಸರ ಮಂಜುಘೋಷ ಋಷಿ ಮೇಧಾವಿಯನ್ನು ಮೋಹಿಸಲು ಪ್ರಯತ್ನಿಸಿದಳು. ಆದರೆ ಋಷಿಯ ಸಮಚಿತ್ತತೆಯ ಬಲದಿಂದ ಅವಳ ಪ್ರಯತ್ನವು ವಿಫಲವಾಯಿತು. ಮಂಜುಘೋಷ ಮೋಹಕವಾಗಿ ಹಾಡಲು ಪ್ರಾರಂಭಿಸಿದಳು. ಭಗವಾನ್ ಕಾಮದೇವನು ಉತ್ಸುಕನಾದನು ಮತ್ತು ತನ್ನ ಶಕ್ತಿಯುತ ಮಾಂತ್ರಿಕ ಬಿಲ್ಲುಗಳ ಮೂಲಕ ಮಂಜುಘೋಷಾಳ ಕಡೆಗೆ ಮೇಧಾವಿಯ ಗಮನವನ್ನು ಸೆಳೆದನು. ಋಷಿ ಮೇಧಾವಿ ತನ್ನ ಮನಸ್ಸಿನ ಶುದ್ಧತೆಯನ್ನು ಕಳೆದುಕೊಂಡರು ಮತ್ತು ನಂತರ ವಿವಾಹವಾದರು. ಒಂದೆರಡು ವರ್ಷಗಳ ನಂತರ ಮಂಜುಘೋಷ ಋಷಿಯಲ್ಲಿ ತನ್ನ ಆಸಕ್ತಿಯನ್ನು ಕಳೆದುಕೊಂಡಳು ಮತ್ತು ಅವನನ್ನು ತ್ಯಜಿಸಲು ನಿರ್ಧರಿಸಿದಳು. ಅದಕ್ಕಾಗಿ ಋಷಿ ಮೋಸ ಹೋದೆನೆಂದು ಭಾವಿಸಿದರು ಮತ್ತು ಅವಳನ್ನು ಕೊಳಕು ಮಾಟಗಾತಿಯಾಗಲು ಶಪಿಸಿದರು. ಮೇಧಾವಿ ಋಷಿ ನಂತರ ತನ್ನ ತಂದೆ ಚ್ಯವನ ಆಶ್ರಮಕ್ಕೆ ಹಿಂದಿರುಗಿದರು ಮತ್ತು ತನ್ನ ತಂದೆಯ ಶಿಫಾರಸಿನ ಮೇರೆಗೆ ಪಾಪಮೋಚನಿ ಏಕಾದಶಿಯನ್ನು ಉಪವಾಸವನ್ನು ಆಚರಿಸಿದರು. ಚ್ಯವನ ಋಷಿ ಮೇಧಾವಿಗೆ ಈ ದಿನದಂದು ಉಪವಾಸ ಮಾಡುವುದರಿಂದ ಪಾಪಗಳು ನಿವಾರಣೆಯಾಗುತ್ತವೆ ಎಂದು ಭರವಸೆ ನೀಡಿದರು. ಮೇಧಾವಿ ಉಪವಾಸವನ್ನು ಆಚರಿಸಿ ಪಾಪಗಳಿಂದ ಮುಕ್ತಿ ಪಡೆದರು. ಮಂಜುಘೋಷ ಕೂಡ ಪಾಪಮೋಚನಿ ಏಕಾದಶಿ ವ್ರತವನ್ನು ಆಚರಿಸಿ ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟಳು. ಅವಳಿಗೂ ಕೂಡ ಪಾಪ ಪರಿಹಾರವಾಯಿತು. ಇಲ್ಲಿಗೆ ವ್ರತಕಥಾ ಸಂಪೂರ್ಣವಾಯಿತು. ಹಾಗಿದ್ದರೆ ನಾಳೆ ತಪ್ಪದೆ ಎಲ್ಲರೂ ಪಾಪ ವಿಮೋಚನೆ ಏಕಾದಶಿಯನ್ನು ಆಚರಣೆ ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.